ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಗವತ್ಪಾದಪಾದಾಬ್ಜ ಪಾಂಸವಸ್ಸಂತು ಸಂತತಂ ಅಪಾರಾಸಾರ ಸಂಸಾರ ಸಾಗರೋತ್ತಾರ ಸೇತವಃ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದ ಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಅನೇಕ ಜನಗಳು ಒಂದು ಪ್ರಶ್ನೆ ಮಾಡ್ತಾ ಇರ್ತಾರೆ. ಇಲ್ಲಿ ಮೊಟ್ಟ ಮೊದಲಿಗೆ Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಅನೇಕ ಜನಗಳು ಒಂದು ಪ್ರಶ್ನೆ ಮಾಡ್ತಾರೆ, ನಮಗೆ ಬ್ರಹ್ಮಜ್ಞಾನಾಧಿಕಾರ ಉಂಟಾ? ನಾವು ಬ್ರಾಹ್ಮಣರಲ್ಲ, ನಮಗೆ ಉಪನಯನವಾಗಿಲ್ಲ, ನಾವು ಹೆಂಗಸರು, ನಾವು ವಿಧವೆಯರು, ನಾವು ಲಿಂಗಾಯತರು, ನಮಗೆ ಬ್ರಹ್ಮಜ್ಞಾನಾಧಿಕಾರ ಉಂಟಾ? ಸಂಧ್ಯಾ ವಂದನೆ ಅಧಿಕಾರವಿಲ್ಲ ಅಂತಾರೆ, ವೇದಾಧ್ಯಯನ ಅಧಿಕಾರವಿಲ್ಲ ಅಂತಾರೆ, ಇನ್ನು ಅಗ್ನಿಹೋತ್ರವನ್ನು ಮಾಡಬಾರದು ಅಂತಾರೆ. ಅದೇ ರೀತಿಯಲ್ಲಿ ಬ್ರಹ್ಮಜ್ಞಾನಕ್ಕೂ ಕೂಡ ಅಧಿಕಾರವಿಲ್ಲ ಅಂತ ಕೆಲವರು ಹೇಳ್ತಾರೆ. ಇದು ಸರಿಯಾ ಅಂತ ಕೇಳ್ತಾರೆ. ಇದಕ್ಕೆ ನನ್ನ ಉತ್ತರ ಬೇಡ, ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಉತ್ತರವನ್ನು ನೋಡೋಣ. Taittiriyopanishat ಭಾಷ್ಯದಲ್ಲಿ ಒಂದು ವಾಕ್ಯ ಸಿಕ್ತು ನನಗೆ. ಸರ್ವೇಷಾಂಚ ಜಾತ ಮಾತ್ರಾಣಾಂ ಅಧಿಕಾರ ಬ್ರಹ್ಮವಿದ್ಯಾಯಾಮ್, ಒಂದು ವಾಕ್ಯ ಎಷ್ಟು ಚೆನ್ನಾಗಿದೆ. ಸರ್ವೇಷಾಂಚ ಜಾತ ಮಾತ್ರಾಣಾಂ ಮಾನವಾನಾಂ, ಯಾರು ಯಾರು ಮಾನವರಾಗಿ ಹುಟ್ಟಿದ್ದಾರೆಯೋ ಅವರು ಹೆಣ್ಣಾಗಿರಬಹುದು, ಗಂಡಾಗಿರಬಹುದು, ಬ್ರಾಹ್ಮಣರಾಗಿರ್ಬೋದು, ಒಕ್ಕಲಿಗರಾಗಿರಬಹುದು, ಭಾರತೀಯರಾಗಿರ್ಬೋದು, ಪಾಶ್ಚಾತ್ಯರಾಗಿರ್ಬೋದು, ಹಿಂದೂಗಳಾಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಮಾನವರು ತಾನೆ. ಎಲ್ಲ ಮಾನವರಿಗೂ ಬ್ರಹ್ಮವಿದ್ಯಾಯ ಸಮಾನ ಅಧಿಕಾರ. ಅಯ್ಯ, ಯಾರು ಹೇಳ್ತಾರೆ ಸ್ವಾಮಿ ಹೀಗೆ? ಪ್ರತಿಯೊಬ್ಬ ಮನುಷ್ಯನಿಗೂ ಬ್ರಹ್ಮವಿದ್ಯೆಯಲ್ಲಿ ಸಂಪೂರ್ಣವಾದ ಅಧಿಕಾರ ಉಂಟು. ಒಬ್ಬ ನೈಷ್ಠಿಕ ಬ್ರಹ್ಮಚಾರಿ, ಬ್ರಾಹ್ಮಣೋತ್ತಮ, ಅಧ್ಯಯನ ಮಾಡಿದ್ದಾನೆ, ಸನ್ಯಾಸಿ, ಅವನಿಗೆ ಬ್ರಹ್ಮವಿದ್ಯೆಯಲ್ಲಿ ಎಷ್ಟು ಅಧಿಕಾರ ಉಂಟೋ ಅದೇ ಅಧಿಕಾರ ಒಬ್ಬ ಕ್ರಿಶ್ಚಿಯನ್ನು, ಒಬ್ಬ ಮಹಮ್ಮಡನ್ನು ಅವನಿಗೂ ಉಂಟು. ಬ್ರಹ್ಮವಿದ್ಯಾಧಿಕಾರದ ವಿಷಯದಲ್ಲಿ ಜಾತಿ, ವರ್ಣ, ಆಶ್ರಮ, ಲಿಂಗ, ಮತ, ಪಂಥ, ಸಂಪ್ರದಾಯ ಯಾವುದೂ ಬೇಡ. ಸೂರ್ಯನನ್ನು ನೋಡುವುದಕ್ಕೆ ಯಾರಿಗೆ ಅಧಿಕಾರ? ಯಾರು ಪರ್ಮಿಷನ್ ಕೊಡಬೇಕು? ಯಾರು ಬೇಕಾದರೂ ನೋಡೋದು. ಸೂರ್ಯನನ್ನು ನೋಡಿ ಬೆಳಕನ್ನು ಹೊಂದುವುದಕ್ಕೂ ಬಿಸಿಯನ್ನು ಹೊಂದುವುದಕ್ಕೂ ಪ್ರಪಂಚದಲ್ಲಿರುವ ಎಲ್ಲ ಮಾನವರಿಗೂ ಸಮಾನವಾದ ಅಧಿಕಾರ. ಒಬ್ಬ ದೊಡ್ಡ ಶ್ರೀಮಂತ ಇದ್ದಾನೆ, 1 ಲಕ್ಷ ಕೋಟಿ ಸಂಪತ್ತಿದೆ. ಇನ್ನೊಬ್ಬ ಕಡು ಬಡವ, ಅವನು ಇಡೀ ವರ್ಷಕ್ಕೆಲ್ಲ ಒಂದು 10,000 ರೂಪಾಯಿ ಸಂಪಾದನೆ. ಇಬ್ಬರಿಗೂ ಕೂಡ ಸಮಾನವಾಗಿ ಸೂರ್ಯನನ್ನು ನೋಡುವಂಥ ಅಧಿಕಾರ ಉಂಟು, ಹೌದಾ? ಇನ್ನೊಬ್ಬ ಒಳ್ಳೆ ವಿದ್ಯಾವಂತ ಇದ್ದಾನೆ, ಒಂದು 70-80 ಪ್ರಶಸ್ತಿ ಪರಂಪರೆಗಳಿವೆ, ಘಟಾಂಘಟಿಗ, ಅನೇಕ ಭಾಷಾ ನಿಪುಣ, ಘನ ವಿದ್ವಾಂಸ. ಇನ್ನೊಬ್ಬ ದಡ್ಡ. ಇಬ್ಬರೂ ಕೂಡ ಸೂರ್ಯನನ್ನು ನೋಡ್ಬೋದಲ್ವೇ? ಅದೇ ರೀತಿಯಲ್ಲಿ ನಮ್ಮ ಪರಮಾರ್ಥ ಸ್ವರೂಪವೇ ಆಗಿರುವ ಪರಬ್ರಹ್ಮವನ್ನು ತಿಳಿದುಕೊಳ್ಳುವಂಥ ಬ್ರಹ್ಮವಿದ್ಯೆಯಲ್ಲಿ ಸರ್ವೇಷಾಂಚ ಜಾತ ಮಾತ್ರಾಣಾಂ ಮಾನವಾನಾಂ ಸಮಾನ ಅಧಿಕಾರ. ಹೀಗೆ ಯಾರು ಹೇಳಿಲ್ಲ. ಮಡಿ, ಮೈಲಿಗೆ, ಸ್ನಾನ, ಸಂಧ್ಯಾ, ಜಪ, ಅಗ್ನಿಹೋತ್ರ ಇದಕ್ಕೂ ಬ್ರಹ್ಮವಿದ್ಯೆಗೂ ಯಾವ ಯಾವ ಸಂಬಂಧವೂ ಇಲ್ಲ. ಬ್ರಹ್ಮವಿದ್ಯೆ ಹೊಂದಬೇಕಾದರೆ, ಬ್ರಹ್ಮಜ್ಞಾನವನ್ನು ಹೊಂದಿ ಬ್ರಹ್ಮವಿದನಾಗಬೇಕಾದರೆ ಅವನಿಗೆ 4 ಅಧಿಕಾರಿಗಳು ಬೇಕು. ವಿವೇಕ, ವೈರಾಗ್ಯ, ಶಮದಮಾದಿಗಳು ಮತ್ತು ಮುಮುಕ್ಷುತ್ವ, ಈ ನಾಲ್ಕು ಯೋಗ್ಯತೆ ಯಾರಿಗಿದೆಯೋ ಅವರೆಲ್ಲರೂ ಬ್ರಹ್ಮವಿದ್ಯಾ ಪ್ರಾಪ್ತಿ ಅಧಿಕಾರಿಗಳೇ. ಇದನ್ನೇ ಅಥಾತೋ ಬ್ರಹ್ಮ ಜಿಜ್ಞಾಸ ಎನ್ನುವ ಸೂತ್ರಕ್ಕೆ ಭಾಷ್ಯವನ್ನು ಬರೆಯುವಾಗ ಅಥ ಶಬ್ದಕ್ಕೆ ಅರ್ಥವನ್ನು ಬರೆದಿದ್ದ ಶಂಕರಾಚಾರ್ಯರು. ಎಷ್ಟು ಚೆನ್ನಾಗಿ ಅಥ ಶಬ್ದಕ್ಕೆ ಬ್ರಾಹ್ಮಣನಾಗಿರಬೇಕು ಇಲ್ಲ, ಶಿಖಾವಂತನಾಗಿರಬೇಕು ಇಲ್ಲ, ವಿಭೂತಿ ಹಾಕೋಬೇಕು ಇಲ್ಲ, ಮುದ್ರೆ ಬತ್ಕೊಳ್ಬೇಕು ಇಲ್ಲ, ಯಾವ ಯಾವ ಲಾಂಛನವೂ ಬೇಡ. ಇದಕ್ಕೆ ಹೆಸರು ಚಿತ್ತಶುದ್ಧಿ. ಯಾರಿಗೆ ಚಿತ್ತಶುದ್ಧಿಯಾಗಿದೆಯೋ, ಯಾರಿಗೆ ಮೋಕ್ಷವೇ ಬೇಕು ಎನ್ನುವಂಥ ಮುಮುಕ್ಷುತ್ವವಿದೆಯೋ ಅಂತ ಎಲ್ಲರೂ ಕೂಡ ಬ್ರಹ್ಮವಿದ್ಯೆಯಲ್ಲಿ ಅಧಿಕೃತರಾಗುತ್ತಾರೆ. ಶಂಕರ ಭಾಷ್ಯ ಇದು. ಬ್ರಹ್ಮಜ್ಞಾನದ ಫಲವೇನು? ಪರಂಚ ಶ್ರೇಯ ಫಲಂ ಕೇವಲಾಯ ಏವ ವಿದ್ಯಾಯ. ನಿಮಗೆ ಮೋಕ್ಷ ಬೇಕಾ, ಶ್ರೇಯಸ್ಸು ಬೇಕಾ, ಪ್ರೇಯಸ್ಸು ಬೇಕಾ? ಪ್ರೇಯಸ್ಸೆಂದರೆ ಅಭ್ಯುದಯ, ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಕಾರು, ಬಂಗಲೆ, ಹೆಂಡತಿ, ಮಕ್ಕಳು, ಚಿನ್ನ, ಬೆಳ್ಳಿ, ಅಧಿಕಾರ. ಅದು ಬೇಡ, ನನಗೆ ಮೋಕ್ಷವೇ ಬೇಕು. ನಿತ್ಯವಾದ ಮೋಕ್ಷ, ಶಾಶ್ವತವಾದ ಮೋಕ್ಷ, ಬ್ರಹ್ಮಸ್ವರೂಪವಾಗಿರುವ ಮೋಕ್ಷವೇ ನನ್ನ ಗುರಿ ಎಂದು ಯಾವಾತನು ಮಾಡಿಕೊಂಡಿದ್ದಾನೆಯೋ ಅಂಥವನೇ ಅಧ್ಯಾತ್ಮ ಸಾಧಕ, ಅಂಥವನೇ ಮುಮುಕ್ಷ ಸಾಧಕ. ಅವನಿಗೆ ಶಂಕರಾಚಾರ್ಯರ ಕಿವಿ ಮಾತು, ಕೇವಲಾಯ ಏವ ವಿದ್ಯಾಯ, ಮೋಕ್ಷ ಫಲ ಆತ್ಮಜ್ಞಾನದಿಂದ ಮಾತ್ರ ಸಾಧ್ಯ. ಬ್ರಹ್ಮವಿದ್ಯಾ ಒಂದರಿಂದಲೇ ಮೋಕ್ಷವೇ ಹೊರತು ನ ಕರ್ಮಣ ನ ಪ್ರಜೆಯ ಧನೇನ, ಈ ಕರ್ಮದಿಂದ, ಮಕ್ಕಳಿಂದ, ಹಣದಿಂದ ಖಂಡಿತ ಪರಂ ಶ್ರೇಯ ದೊರಕುವುದಿಲ್ಲ. ಇದನ್ನು ಉಪನಿಷತ್ತು ಹೇಳ್ತಾ ಇದೆ. ಪುತ್ರೈಷಣಾಯಶ್ಚ ವಿತ್ತೈಷಣಾಯಶ್ಚ ಲೋಕೈಷಣಾಯಶ್ಚ ವ್ಯುತ್ಥಾಯ ಅಥ ಭಿಕ್ಷಾಚರ್ಯಂ ಚರಂತಿ. ಯಾರಿಗೆ ಬ್ರಹ್ಮವಿದ್ಯೆಯೇ ಬೇಕಾಗಿದೆಯೋ ಅಂಥವರು ವೈರಾಗ್ಯ ಭಾಗ್ಯ ಸಂಪನ್ನರಾಗಿ ಮುಮುಕ್ಷುಗಳಾಗಿ ವೇದಾಂತ ಗ್ರಂಥಗಳನ್ನು ಅಧ್ಯಯನ ಮಾಡ್ತಾ ಇರಬೇಕು.
ಶ್ರದ್ಧಾಭಕ್ತಿಯಿಂದ ವೇದಾಂತ ಗ್ರಂಥಗಳನ್ನು ಅಧ್ಯಯನ ಮಾಡುವುದಕ್ಕೆ ಪ್ರತಿಯೊಬ್ಬರಿಗೂ ಅಧಿಕಾರವಿದೆ. ಇದು ಶಾಂಕರ ಭಾಷ್ಯ ವಾಕ್ಯ, ತೈತ್ತಿರೀಯ ಭಾಷ್ಯವಾಕ್ಯ, ನನ್ನ ಮಾತಲ್ಲ. ಸರ್ವೇಷಾಂಚ ಜಾತ ಮಾತ್ರಾಣಾಂ ಅಧಿಕಾರ ಬ್ರಹ್ಮವಿದ್ಯಾಯ. ಎಷ್ಟು ಔದಾರ್ಯವನ್ನು ತೋರಿಸಿದ್ದಾರೆ ಶಂಕರಾಚಾರ್ಯರು. ಆತ್ಮಜ್ಞಾನವನ್ನು ಮಾಡಿಕೊಂಡು ಅಜ್ಞಾನವನ್ನು ನಾಶ ಮಾಡಿಕೊಂಡು ಮೋಕ್ಷ ಸಾಮ್ರಾಜ್ಯದಲ್ಲಿ ಅಭಿಷಿಕ್ತನಾಗುವುದಕ್ಕೆ ಪ್ರತಿಯೊಬ್ಬ ಮನುಷ್ಯನಿಗೂ ಸಮಾನವಾದ ಸಂಪೂರ್ಣವಾದಂಥ ಅಧಿಕಾರವುಂಟು. ಇಲ್ಲಿ ಶಿಖ, ಯಜ್ಞೋಪವೀತ, ಅನುಷ್ಠಾನ, ಜಪ ತಪ ಯಾವುದು ಬೇಡ. ಚಿತ್ತ ಶುದ್ಧಿಯನ್ನು ಮಾಡಿಕೊ. ಅಂತಃಕರಣ ಶುದ್ಧಿ ಉಳ್ಳವನಾದರೆ ಅಂಥವನಿಗೆ ಉಪನಿಷತ್ತುಗಳಲ್ಲಿ ತಿಳಿಸಿರುವಂಥ ಅರ್ಥಗಳು ಸುಲಭವಾಗಿ ತಿಳಿಯುತ್ತವೆ. ಅನಂತರ ಯಾವಾಗ ಪರಬ್ರಹ್ಮ ವಿದ್ಯೆ ಅರ್ಥವಾಯಿತೋ, ಪರಬ್ರಹ್ಮ ಜ್ಞಾನವನ್ನು ಪಡ್ಕೊಂಡೋ, ಅದರಿಂದ ಅಂಥವನು ಪರಂ ಶ್ರೇಯ, ಹೆಚ್ಚಿನ ಶ್ರೇಯಸ್ಸೆಂಬ ಮೋಕ್ಷವನ್ನೇ ಹೊಂದುತ್ತಾನೆ ಎನ್ನುವಂಥ ಸಂದೇಶವನ್ನು ತೈತ್ತಿರೀಯ ಭಾಷ್ಯದಲ್ಲಿ ಶ್ರೀ ಶಂಕರರು ಹೇಳಿದ್ದಾರೆ. ನಾವೆಲ್ಲರೂ ಕೂಡ ಶ್ರದ್ಧಾಭಕ್ತಿಯಿಂದ ವೈರಾಗ್ಯ ಸಂಪನ್ನರಾಗಿ ಮುಮುಕ್ಷುಗಳಾಗಿ ವೇದಾಂತಾರ್ಥ ವಿಚಾರವನ್ನು ಮಾಡುತ್ತಾ ಆತ್ಮಜ್ಞಾನವನ್ನು ಪಡೆದುಕೊಂಡು ಆತ್ಮಜ್ಞಾನದಿಂದ ಮೋಕ್ಷ ಸಾಮ್ರಾಜ್ಯದಲ್ಲಿ ಅಭಿಷಿಕ್ತರಾಗೋಣ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.